ಬಾ ಉಣ್ಣು. ರಾತ್ರಿನೂ ಉಣ್ಲಿಲ್ಲ, ಈಗಲೂ ಉಣ್ಲಿಲ್ಲ ಅಂದ್ರೆ ಹೆಂಗೆ? ಅಡುಗೆ ಮಾಡ್ತಾ ಇದ್ದೀನಿ ತಾನೇ, ಈಗಲಾದ್ರೂ ಉಣ್ಬೇಕು ತಾನೇ ನೀನು? ಹಾಂ, ಅಡುಗೆ ಮಾಡಿದ್ದೀನಿ, ಬಾ ಉಣ್ ಬಾ. ಉಣ್ದಂಗೆ ಹಂಗೆ ಇದ್ರೆ ಅದು ವೇಸ್ಟ್ ಆಗುತ್ತೆ, ನಾನು ಒಬ್ಬಳೇ ಊಟ ಮಾಡೋಣ? ಬಾ ಊಟ ಮಾಡ್ಬಾ, ಬಾ ಭೀಮಾ ಊಟ ಮಾಡ್ಬಾ. ಯಾಕೆ ಇಷ್ಟು ಗೋಳೈ ಕೆಮ್ತೀಯ ನನ್ನ? ಬಾ ಊಟ ಮಾಡು.
ಮಾಡಲ್ವೇ, ನನಗೆ ಬೇಡ, ನಾನು ಆಲೆ ಅಮ್ಮಯ್ಯರ ಮನೆಯಾಗ ಉಂಡು ಬಂದಿದ್ದೀನಿ. ಹಾಂ, ಅಮ್ಮಯ್ಯ ಬಸ್ಸಾರು ಮುದ್ದೆ ಮಾಡಿತ್ತು ನಮ್ಮ ಅಮ್ಮಯ್ಯ, ನಮ್ಮ ಅಮ್ಮಯ್ಯರ ಮನೆಯಾಗ ನಾನು ಉಂಡು ಬಂದಿದ್ದೀನಿ. ಬೇಡ, ನಾನು ಉಂಬಲ್ಲ.
ಯಾಕೆ ಭೀಮಾ ಹಿಂಗೆ ಮಾತಾಡ್ತೀಯ? ಹಿಂಗೆ ಮಾತಾಡಬೇಡ ಭೀಮಾ, ಪ್ಲೀಸ್ ಭೀಮಾ, ಪ್ಲೀಸ್ ಅರ್ಥ ಮಾಡ್ಕೊ. ನಿಮ್ಮ ಅಮ್ಮ ಜೊತೆಗೆ ನೀನು ಇವಾಗ ಹೋಗ್ತಾ ಬರ್ತಾ ಚೆನ್ನಾಗಿದ್ರೆ ನಾನೇನು ಮಾಡೋಣ ಹೇಳು? ಹಾಂ, ನಾನೇನು ಮಾಡೋಣ? ನೀನೇನೋ ಹೋಗಿ ನಿಮ್ಮ ಅಮ್ಮರ ಮನೆಗೆ ಉಣ್ಕೊಂಡು ಚೆನ್ನಾಗಿದ್ದೆ, ನಾನು ನೋಡಿದೆ ನೀನು ಹೋಗಿದ್ದ. ನನಗೆ ಎಷ್ಟು ಸಂಕಟ ಆಗುತ್ತೆ ಗೊತ್ತೆ. ನೀನು ಮಾತ್ರ ಚೆನ್ನಾಗಿದ್ಯಾ. ಇವಾಗ ನಾನು ನಮ್ಮ ಅಣ್ಣ ನಮ್ಮ ಅತ್ತಿಗೆ ನೋಡವ್ರು ಯಾರು ಮಾತಾಡ್ಸಲ್ಲ. ನಾನು ಇವತ್ತೆಷ್ಟು ಇವತ್ತು ಬೇಜಾರಾಗಿದ್ದೀನಿ ಗೊತ್ತೇ? ಏನೋ ಆಯ್ತಪ್ಪ, ಏನೋ ಗುದ್ದಾಡಿದ್ವಿ, ಅದನ್ನೇ ಒಂದು ಸಾಧಿಸ್ಕೊಂಡು ಹೋದ್ರೆ ಆಗುತ್ತೆ. ನಿಮ್ಮ ಅಮ್ಮ ಇರ್ತಕ್ಕ ಹಂಗೆ ಹೋಗಿ ಸುತ್ತರ್ಕೊಂಡು ಹೋದ್ರೆ ಹೋಗ್ಬೇಡ, ನಾವಿಬ್ರು ಹೆಂಗಿರ್ಬೇಕು ಅಂತ ಏನೆಲ್ಲ ಕನ್ಸ್ಕೊಂಡಿದ್ವಿ.
ಅದು ನಿನ್ಗಿರ್ಬೇಕಾಗಿತ್ತು ಕಣೆ. 20-25 ಸಾವಿರ ಅಲ್ಲ ಸಾಲ ಮಾಡಿರೋದು, ಅದನ್ನೆಲ್ಲಿಂದ ತಗೊಂಬಂದು ಕೊಡಲಿ? ಹಾಂ, ಸಾಲ ಹೆಂಗೆ ತೀರಿಸ್ಲಿ ಅದನ್ನು? ನಾನು ದುಡಿಯೋದನ್ನು ಮನೆಗೆ ತಂದಾಕಕ್ಕೆ ಸಾಲದು. ಅದಕ್ಕೆ ಮತ್ತೆ ಅಮ್ಮ ನಾನು ಉಂಬಲ್ಲ, ನೀನು ಮಾಡಬೇಡ. ನಮ್ಮ ಅಮ್ಮರ ಮನೆ ನಾನು ಕೆಲಸ ಮಾಡ್ತೀನಿ, ಅಲ್ಲೇ ಉಣ್ತೀನಿ ಅಷ್ಟೇ, ನೀನೇನಾನ ಮಾಡ್ಕೊಂಡಿರು.
ಯಾಕೆ ಭೀಮ ನನ್ನ ಇಷ್ಟೊಂದು ಗೋಳೈ ಕೆಮ್ತೀಯ ಯಾಕೆ?
ಕುಟ್ಕೆ ನಾನೇನು ಹೆದ್ರಿಕೆಮಲ್, ನೀನು ಯಾಕೆ ಕಂಬ ಕುಟ್ಕೊಂಡ್ರೆ ನಾನೇನು ಹೆದ್ರಿಕೆಮಲ್, ಏನಾನ ಮಾಡ್ಕ್ಯ. ನೀನು ಎಷ್ಟು ನನ್ನ ಅಯ್ಯ ಅನ್ಸಿದ್ಯಾ ಅಂದರೆ ಅಷ್ಟು ಅಯ್ಯ ಅನ್ಸಿದ್ಯಾ. ಅಲ್ಲ, ನನ್ನ ಗಂಡ ಆದವ್ನು ಏನು ಅನ್ಕಂತಾನೆ ಅಂದಂಗೆ ತಿಂಡಿ ತಂದು ನನಗೆ ಹೊಟ್ಟೆ ಹಸುವಾಗೈತೆ ಅಡುಗೆ ಮಾಡು ಅಂತ ಹೇಳಿ ಬೇಡ್ಕೊಂಡ್ರು ಅಡುಗೆ ಮಾಡ್ದಂಗೆ ತಿಂಡಿ ತಂದು ನನ್ನ ಎದುರಿಗೆ ತಿಂತೀಯಲ್ಲ ನೀನು. ಹಾಂ, ನೀವು ಹೆಂಗಸ್ರು ಗಂಡಸ್ರಿಗೆ ಕಲಿಸ್ತೀರ ಕಣೆ. ನೀನೇ ಕಲ್ಸಿದ್ದು ನನಗೆ, ನೀನು ಕಲಿಸಿದ್ದು. ನಾವು ಹೆಂಗೋ ಇರ್ತಿದ್ದೆ, ಹೆಂಗೋ ನಮ್ಗೆ ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು ಬಿಡು ಅಂತ ಹೇಳಿ ನನಗೆ ಮನಸ್ಸಿನಾಗಿತ್ತು. ಆದ್ರೆ ನೀನೇ ಎಲ್ಲ ನನಗೆ ಕಲಿಸಿದ್ದು. ನೀನೇ ನನಗೆ ಕಲಿಸಿದ್ದೆಲ್ಲನ.
ಯಾಕೆ ನನ್ನ ಇಷ್ಟೊಂದು ಗೋಳೈ ಕೆಮ್ತೀಯ? ನನಗೆ ಯಾಕೆ ಇಷ್ಟೊಂದು ಮನಸ್ಸಿಗೆ ಬೇಜಾರ ಮಾಡ್ತೀಯ ಭೀಮಾ?
ಅಳೋದೊಂದು ಕಲ್ತಾವಳೆ. ಮಾಡೋದು ಮಾಡಿಬಿಡ್ತಾಳೆ, ಮತ್ತೆ ಅಳೋದು. ಅಳು. ಮಾಡಿರೋದಕ್ಕೆ ನೀನು ಅಳ್ಳೇಬೇಕು, ಅಳು. ಹಿಡ್ಕೊಂಡು ಎಷ್ಟು ಒಳ್ಳೆ ಮಾತನಾಗ ಹೇಳ್ದೆ ನಾನು ಅವಾಗ, ಎಷ್ಟು ಬೇಡ್ಕೊಂಡೆ, ಅವಾಗ ಗೊತ್ತಾಗಲಿಲ್ಲ ನನ್ನ ಬೆಲೆ ಏನು ಅಂತ. ನಾನು ಹೇಳ್ಬೇಕಾದ್ರೆ ಗೊತ್ತಾಗಲಿಲ್ಲ. ಏ ಬಿಡು, ಇವಂದೇನು ಲೆಕ್ಕ ಅಂತ ಹೇಳಿದ್ಲು. ಇವಂದೇನು ಲೆಕ್ಕ ಬಿಡು, ಏನಾದರೂ ಮಾಡ್ಕೊಂಡು ಹೇಳು, ಇವನೇನಾರು ಹಂಗೆ ಹಿಂಗೆ ಅಂತ ಹೇಳಿ ನಂದೇನು ಲೆಕ್ಕಕ್ಕೆ ಇಕ್ಕೆಂಬ್ಲಿಲ್ಲ ಅಂತ ಮಾತಾಡಿಳ ಅವಾಗ.
ಅಲ್ಲ ನೋಡು, ನಾನು ಇಷ್ಟೊಂದು ಅಳ್ತಾ ಇದ್ರು ಸ್ವಲ್ಪ ನನ್ನ ಮೇಲೆ ಕರುಣೆ ಎಂಬುದೇ ಇಲ್ಲ. ಯಾಕೆ ಅಳ್ತೀಯ ಬಿಡು, ಊಟ ಮಾಡ್ತೀನಿ, ಚೆನ್ನಾಗಿರ್ತೀನಿ ಎಂಬ ಮಾತೇ ಬರಲ್ವಲ್ಲ ಭೀಮನ್ ಬಾಯಾಗೆ.
ಯಾಕೆ ಹಂಗೆ ಅಳ್ತಾ ಇದೆಯಾ ವೈಷ್ಣು? ನೋಡಿ, ಅಡುಗೆ ಮಾಡಿದ್ದೀನಿ, ಹೋಗಾರಮ್ಮ ಮನೆಯಾಗ ಉಂಡು ಬಂದೇ ಇರೋಣ. ಅದಕ್ಕೆ ಉಂಬರಪ್ಪ, ಅಡುಗೆ ಮಾಡಿದ್ದೀನಿ ಬಾ ಅಂತ ಹೇಳಿ ಕರೆದ್ರೆ ಉಂಬಂಗೆ ಇಲ್ಲ, ಬರಂಗೆ ಇಲ್ಲ. ನಾನು ಎಷ್ಟು ಕೇಳ್ಕೊಂತ ಇದ್ದೀನಿ, ರಾತ್ರಿನೂ ಉಂಬ್ಲಿಲ್ಲ ಕಣೆ. ಎಷ್ಟು ಬೇಜಾರಾಗ್ತೈತೆ ಗೊತ್ತಾ ಶಿವಾನಿ ನನಗೆ. ಉಂಬ್ಲಿಲ್ಲ ಅಂದ್ರೆ ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಅಡುಗೆ ಮಾಡಿದ್ದೀನಿ, ಅಡುಗೆ ಮಾಡಿದ್ರೆ ಅದು ಉಂಬ್ಲಿಲ್ಲ ಅಂದರೆ. ಬೋಲ್ ಜಂಬ ಕಣೆ ಇವಂದು. ಹ್ಞೂ, ನೋಡಿದ್ರೆ ಗೊತ್ತಾಗುತ್ತೆ. ಏ ಬೋಲ್ ಜಂಬದಾನ ಹೇಳಮ್ಮ. ಹ್ಞೂ, ನಮ್ಮ ಕುಶ ಹಂಗಲ್ಲಮ್ಮ ತಾಯಿ, ನಾನು ಎಷ್ಟು ಆಸೆ ಪಡುತ್ತೆ, ಎಷ್ಟು ಚೆನ್ನಾಗಿ ನೋಡ್ಕೊಂಬತ್ತೆ. ಏ ಬಿಡು, ನಮ್ಮ ಕುಶ ಭಾಳ ಒಳ್ಳೆಯದು. ಹ್ಞೂ, ನನಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತೇ. ಇವನೇ ನೀವು ನಿಂತಾನಾಗ್ಯವನಿ ನೀನು ಅಂದರೆ ಬಿಡು, ವಸಿ ಬೇಡ. ಹ್ಞೂ, ನಾವು ನೀನು ಅಡುಗೆ ಪಡ್ಗೆ ಮಾಡಿಕಮ್ಮ ಅಂತ ಹೇಳಿ ನೋಡು, ಅಡುಗೆ ಮಾಡಿಕಿರು ಉಣ್ಲಿಲ್ಲ ಅಂದಮೇಲೆ ಎಷ್ಟು ದೌಲತ್ತಿರಬೇಡ. ಹ್ಞೂ ನೋಡು, ನನಗೆ ಹಂಗೆ ಎಷ್ಟು ಬೇಜಾರಾಯಿತು. ನಾನು ಇಷ್ಟ ಅಂತ ಹೇಳಿ ನಾನು ಮೊಟ್ಟೆ ಸಾರು ಮಾಡಿದ್ದೀನಿ, ಮೊಟ್ಟೆ ಸಾರು ಮುದ್ದೆ ಮಾಡಿದ್ದೀನಿ, ಬಾ ಊಟ ಮಾಡು ಊಟ ಮಾಡು ಅಂತ ಹೇಳಿ ಹಂಗ್ಲಾಸಿದ್ರು ಬರಲಿಲ್ಲ ಅಂದಮೇಲೆ ಎಷ್ಟು ಕರಿತಾ ಇದ್ದೀನಿ, ಮೊಟ್ಟೆ ಸಾರು ಮಾಡಿದ್ದೀನಿ ಬಾ ಊಟ ಮಾಡು ಊಟ ಮಾಡು ಅಂತ ಕರೆದ್ರೂ ಇಲ್ಲ, ನಾನು ಅಲ್ಲ ಅಮ್ಮರ ಮನೆ ಬಸ್ಸಾರು ಮುದ್ದೆ ಉಂಡು ಬಂದಿದ್ದೀನಿ, ಬಸ್ಸಾರು ಮುದ್ದೆ ಉಂಡು ಬಂದಿದ್ದೀನಿ. ಹ್ಞೂ, ಹೀಗೆ ಬಸ್ಸಾರು ಮುದ್ದೆ ಉಂಡು ಬಿಟ್ಟು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ನೋಡಪ್ಪ, ಹಿಂಗಿದ್ರೆ ಹೆಂಗೆ ಗಂಡ ಹೆಂಡತಿ ಜೀವನ, ಹೆಂಗೆ ಸಂಸಾರ ಹೆಂಗೆ ಚೆನ್ನಾಗಿರುತ್ತೆ ಹೇಳು. ಹಿಂಗಿದ್ರೆ ಈ ಯಾರನ ಏನು ಅಂತಾರೆ ನಮಗೆ? ಏ ನೆಟ್ಕಾಗಲ್ಲ ಬಿಡು. ಹ್ಞೂ, ಅಲ್ಲೇನು ಯಾರು ಅಮ್ಮೇರ ಮನೆಯಾಗ ತೂರಾಡ್ತಾನೆ, ಅವ್ರ ಅಕ್ಕ ಇಲ್ಲದ್ದು ಹೇಳ್ಕೊಡ್ತಾಳೆ. ಹ್ಞೂ, ರಕ್ಕೆರೆಲ್ಲ ಹೇಳ್ದಂಗೆ ಕೇಳ್ತಾನೆ ಅವನು, ನೆಟ್ಕಾಗಲ್ಲ. ಹಾಂ, ಸುಮ್ಮನೆ ನೀನು ನಬ್ಬಿ ಸೆಕೆಂಡ್ ಇರೋದ್ಕಲಿ, ನಿನ್ನ ಪಾಡಿಗೆ ನೀನು ಇರೋದ್ಕಲಿ ಅಷ್ಟೇನೆ. ಹ್ಞೂ, ಅವ್ರ ಅಮ್ಮೇರ ಮನೆಗಂತೂ ಹೋಗ್ಬೇಡ ನೀನು. ಅಲ್ಲಿಗೆ ಯಾಕೆ ಹೋಗೋಣ? ಅಲ್ಲಿಗೇನು ಹೋಗಲ್ಲ ಕಣ್ ಸುಪ್ಪಿ ಅಕ್ಕ, ನಾನು ಯಾಕೆ ಹೋಗೋಣ ಅಲ್ಲಿಗೆ? ಅಲ್ಲ, ಇವ್ರು ಊಟ ಮಾಡ್ಕೊಂಡು ಮೊದ್ಲು ಹೆಂಗೆ ಚೆನ್ನಾಗಿದ್ರೆ ಹಂಗಿದ್ರೆ ಆಯಿತು. ಹ್ಞೂ, ಅವ್ರ ಅಮ್ಮೇರ್ನ ಮಾತಾಡ್ಸಿದ್ದಲ್ಲ, ಅವ್ರ ಅಮ್ಮೇರ್ನ ಯಾಕೆ ಮಾತಾಡ್ಸ್ಕೊಂಡಾದ್ರೂ ಹೋದ್ನೋ ಏನೋ, ಅವ್ರ ಅಮ್ಮೇರು ಯಾಕನ ಮಾತಾಡ್ಸಿದ್ರು ಅಮ್ಮಂಗೆ ಆಗೈತೆ. ಹ್ಞೂ, ನಾನು ಸುಮ್ಮನಿದ್ರು ಇರ್ತಿದ್ನಲ್ಲ, ಎಂಥ ಕೆಲಸ ಆಯ್ತು ಇವಾಗ ಅನ್ನಿಸ್ತೈತೆ. ಬುಲ್ ಜಂಬ. ಹ್ಞೂ, ರಮ್ಮಯ್ಯನಂಗೆ ಒಂದಿಟ್ಟು ದೌಲತ್ನ ನೀನು ಬಿಡು, ಈ ಪಟ್ಟು ಮಾಡಬೇಡ, ಸುಮ್ಮನೆ ನಿನ್ನ ಒಬ್ಳಿಗೆ ಮಾಡ್ಕೆ ಅಷ್ಟೇನೆ. ಹ್ಞೂ, ಹಂಗೆ ಹೋಗೋದಾದರೆ ಹೋಗಿರ್ಲಿ ಅವಳು, ನೀನು ಒಬ್ಬಳೇ ಇರು, ಇವಾಗೇನು ಹೆಂಗೆ ಬೇಕಾದ್ರೂ ಜೀವನ ಮಾಡ್ಬೋದೇನು. ಹ್ಞೂ, ಅಷ್ಟೇನೆ. ಕೇಳು, ಸುಪ್ಪಿ ಹಾಕೊಂಡು ಹೇಳ್ಕೊಡುತ್ತೆ ಜೀವನ ಅಂದರೆ ಹೆಂಗೆ ಅಂತ ಹೇಳಿ. ಅವಕ್ಕ ಅನುಭವಿಸೈತೆ ಹೆಂಗೆ, ಎಂಥರ್ಗೂ ಎದ್ರಿಲ್ಲ. ಏ ನಾನು ಯಾರಿಗೂ ಎದ್ರಿಲ್ಲಪ್ಪ, ಈಗಿನ ಹೆಂಗೆ ಕಳ್ದೋಗುತ್ತೆ ಜೀವನ. ಅಯ್ಯೋ, ನಮ್ಮಂಗೆ ಅನುಭವಿಸಿದ್ರೆ ನೀನು ಇನ್ನೂ ಹೆಂಗಾಡ್ತಿದ್ದಮ್ಮ. ನಾನು ಅಷ್ಟಿಷ್ಟಲ್ಲ ಅನುಭವಿಸಿರೋದು, ಹೆಂಗೆ ಹೋಗ್ತಾ ಇರೋದು ದಿನ ಕಳೀತಾ ಇರ್ತವೆ. ಹ್ಞೂ, ಅದಕ್ಕೆಲ್ಲ ಆಗೋದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಾರ್ದು, ಮಾತಾಡೋರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬಾರ್ದು. ಹ್ಞೂ, ನಾನೇನಿಲ್ಲಮ್ಮ, ಸುಮ್ಮನೆ ನೀನು ಒಬ್ಳೇ ಇರು, ಅವ್ನು ಬಿಸಾಕೊಂಡಿರು ಹೇಳ್ತೀನಿ. ಹ್ಞೂ, ಏನು ಇವಾಗೇನು ಜೀವನ ಮಾಡೋದೇನು ಕಷ್ಟ ಅಲ್ಲ. ಹೋಗ್ಲಾಳ ರಮ್ಮ ಇರ್ತಕ್ಕೆ ಹೋಗ್ಲಾಳ, ಅವಾಗ ಹೆಂಡ್ತಿ ಬಿಟ್ಟು ಬಂದವನೇ ಅಂತ ಹೇಳಿ ಸರಿಯಾಗಿ ಉಗುಳ್ತಾಳೆ. ಅವ್ರಮ್ಮ ಎಷ್ಟು ದಿನ ಮಾಡಿಕ್ತಾಳೆ? ಹ್ಞೂ, ಅವಳು ಒಂದೆರಡು ದಿನ, ಹ್ಞೂ, ಒಂದೆರಡು ದಿನ ಸುಮ್ಮನೆ ನೀನು ಒಬ್ಬಳೇ ಮಾಡ್ಕೊಂಡು ಹೇಳ್ತೀನಿ. ಹ್ಞೂ, ಹೋಗ್ಲಾಳ ಅಮ್ಮ ಇರ್ತಕ್ಕೆ ಹೋಗ್ಲಾಳ, ಇರ್ಬೇಡ ಹೋಗಿ ನಿಮ್ಮ ಅಮ್ಮ ಇರ್ತಕ್ಕೆ ಹೋಗು ಅಂತೇಳಿ ಜೋರು ಮಾಡಿ ಹೇಳ್ತೀನಿ, ಕಳ್ಸಾಸಿಕ್ಕೆ ಹೇಳ್ತೀನಿ, ಇಕ್ಕೆ ಬೇಡ ಮನೆಯಾಗಿ. ಹ್ಞೂ, ಇಕ್ಕೆಂಡ್ರೆ ಅವ್ನು ಬೋಲು ಇದು ಮಾಡ್ತಾನೆ, ಮನೆಯಾಗೆ ಇಕ್ಕೆ ಬೇಡ ಅವನ್ನ. ಅಲ್ಲ, ನಮ್ಮ ಅಕ್ಕೆರು ನಮ್ಮ ಅಣ್ಣರು ಈಗಲೇ ಹೆಂಗಂತಾರೆ, ನಮ್ಮ ಅಕ್ಕೆ ನಮ್ಮ ಅಣ್ಣರು ಇದ್ರಿಗೆಲ್ಲ ಸಾದ್ರ ಹಾಕ್ತೀನಿ ಅಂತ ಹೇಳಿ ನಾನು ಅಷ್ಟೇನೆ. ಹ್ಞೂ, ಅವರೆಲ್ಲ ಆಡ್ಕೊಂತಾರೆ ಅಂತ. ಅಯ್ಯೋ, ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಮಾತಾಡ್ತಾರೆ. ಮಾತಾಡೋರ್ ಬಗ್ಗೆ ಎಲ್ಲ ನೀನು ಯಾಕೆ ಟೆನ್ಷನ್ ತಂಬ್ತೀಯ? ಮನೆ ಮೇಲೆ ಬೋತಾವಮ್ಮ. ಹ್ಞೂ, ಆಡ್ಕೆಂಬ್ಲೇಳು, ಹ್ಞೂ, ಬೈಕೆಂಬ್ಲೇಳು ಬಿಡು. ಹ್ಞೂ, ಬೈಕೊಂಡ್ರು ಬೈಕೊಂತಾರೆ, ಏನೇನಾಗಲ್ಲ. ಅದೇನಾಗ್ಬೇಕು ಅದೇ ಆಗೋದು. ಯಾರು ಮಾತಾಡ್ಕೊಂಡ್ರೆ ಏನಾಗಬೇಕಾಗಿಲ್ಲ, ಯಾರು ಏನು ಅನ್ಕೊಂಡ್ರೆ ಏನಾಗಬೇಕಾಗಿಲ್ಲ ಅಷ್ಟೇನು. ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ. ಅಷ್ಟೇನೆ. ನಿಮ್ಮ ಅಮ್ಮ ಎತ್ತಾಗೆ ಇರು ಅಂತೇಳಿ ಜೋರು ಮಾಡಿ ಹೇಳ್ತೀನಿ. ಅವನು ಇಷ್ಟೊಂದೆಲ್ಲ ನೀನು ಕಣ್ಣೀರು ಹಾಕಿರೋನು ಕಣ್ಣೀರು ಒರೆಸಿ ಸಮಾಧಾನ ಮಾಡಕ್ಕೆ ಬಂದಿಲ್ಲ ಅಂದಮೇಲೆ ಇವನೆಂತ ಗಂಡಸೆ? ಹ್ಞೂ, ಅದೇ ಮತ್ತೆ. ಅಲ್ಲ ನೋಡಿ, ನೀನು ಇಷ್ಟೊಂದು ಅಳ್ತಾ ಇದೀಯಾ, ಕಣ್ಣೀರು ಹಾಕಿ ನೀನು ಇದು ಮಾಡ್ತಿದ್ರು. ನಾ ಇವತ್ತು ನೋಡಿ ಅವತ್ತಿಂದ ಅವತ್ತೇ ಆಗಲಿ ನಮ್ಮ ತೆಗೆ ಆಗ್ತಿಲ್ಲಮ್ಮ ಜೀವನ ಮಾಡೋಕ್ಕೆ. ನಾನು ಒಂದಿಟ್ಟು ಗೊಜ್ಜು ಹೋಗ್ತೀನಿ, ಒಂದಿಟ್ಟು ಅನ್ನ ಮಾಡ್ತೀನಿ, ಒಂದಿಟ್ಟು ಮುದ್ದೆ ಮಾಡ್ತೀನಿ. ಯಾತೆ ಅವತ್ತಿಂದ ಅವತ್ತೇ ನಾವು ಜೀವನ ಮಾಡೋದು ಇವಾಗ. ಯಾತೆ ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಹಂಗೆ ಇದೀವಿ ಇವಾಗ. ಒಂದು ಮಾತು ಹೇಳಲಿಲ್ಲ, ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಬಿಡು ಸುಮ್ಮನಿರು, ಅಳ್ಬೇಡ ಅಂತ ಹೇಳಲಿಲ್ಲ. ನನಗೆ ಅದೇ ಬೇಜಾರು ನೋಡು. ನನ್ನ ಮೇಲೆ ಒಂದು ಸ್ವಲ್ಪನೂ ಪ್ರೀತಿ ಇಲ್ಲ, ನನ್ನ ಎಷ್ಟು ಕೀಳಾಗಿ ನೋಡ್ತಾ ಇದ್ದಾರೆ, ಅದಕ್ಕೆ ಮತ್ತೆ ಹಿಂಗೆ ಬಂದು ಆಗಬಾರ್ದು ಅಂತ ಅನ್ನಿಸ್ತೈತೆ. ನಮ್ಮಪ್ಪ ನಮ್ಮಮ್ಮ ಕೊಟ್ಟು ಮಾಡಿದರೆ ಇವತ್ತು ಅವ್ರು ಏನಾದರೂ ಆದರೆ ಬಂದು ಕೇಳೋರು. ಹಾಂ, ಇವತ್ತು ಅವರಪ್ಪರೊಮ್ಮೆ ಕೇಳ್ತಾರೆ ಅನ್ನೋದೊಂದು ಭಯ ಇರೋದು. ಇವತ್ತು ನನ್ಗೆ ಯಾರೂ ಇಲ್ದಂಗೆ ಆದ್ರಲ್ಲ, ಅದಕ್ಕೆ ಇಷ್ಟೊಂದು ಸದ್ರ ತಗೊಂಡ ಇವನು. ಯಾರು ಬೇಡ, ನೀನೇ ಇರು. ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಜೊತೆಗೆ ಹೋಗು ನೀನು, ಏನು ಬೇಡ, ನಮ್ಮ ಜೊತೆಗೆ ಇರಲೇ ಬೇಡ ಅಂತ ಅನ್ನು. ಅಷ್ಟೇ ಬಂದಾಗ ಗಲಾಟೆ ಮಾಡಿ ಗದ್ಬಿಡು ಹೇಳ್ತೀನಿ, ಕಳಿಸು. ಏನು ಇಲ್ಲಿ ಇನ್ನೇನು ಇನ್ಯಾವ ಸಂದಕ್ಕೆ ಬಂದು ಹೋಗ್ತಾನಮ್ಮ ಇಲ್ಲಿಗೆ? ತೆಗಿ. ಯಾವ ಇದಕ್ಕೆ ಬರ್ತಾನ ಅವನು ಇಲ್ಲಿಗೆ? ಅದೇ ಮತ್ತೆ ಸುಮ್ಮನೆ ಬಂದು ಹೋಗೋದೆ, ಸುಮ್ಮನೆ ಬರೋದು ಹೋಗೋದು, ಅಲ್ಲಿ ಬದುಕು ಮಾಡೋದೆಲ್ಲನ. ಮನಿಕೆಮಕ್ಕೆ ಒಂದು ಅದು ಬೇರೆ. ನಿನ್ನ ಜೊತೆಗೇನು ಮನಿಕೆಮಲ್ಲ, ಅದು ಬೇರೆ ಮನಿಕೆಮ. ಅದು ಮನಿಕೆಮಕ್ಕೆ ಒಂದು ಬರ್ತಾನೆ ಅಚ್ಕಟ್ಟಾಗಿ ಅದ್ಕಮ್ಮ ಹಾಸ್ಕಮ್ಮಕ್ಕೆ ಓದ್ಕಮ್ಮಕ್ಕೆ ಐತಲ್ಲ. ಇಲ್ಲಿ ನಾನೊಂದು ಬೆಡ್ಶೀಟ್ ಬುಕ್ ಮಾಡಿದ್ದೆ, ಚೆನ್ನಾಗಿರೋದೈತಲ್ಲ, ಅದಕ್ಕೆ ತಡಿ ಅದನ್ನು ಕಿತ್ತಿಕ್ಕೆಂಬ್ತೀನಿ. ಎಲ್ಲ ಬೆಡ್ಶೀಟ್ ಎಲ್ಲ ಕಿತ್ತಿಕ್ಕೆಂಡ್ರೆ ಗೊತ್ತಾಗುತ್ತೆ. ತಾಂಡಿರೋದು ಯಾತ ಕೊಡಬೇಡ, ಬೆಡ್ಶೀಟ್ ಆಗಲಿ ದಿಂಬಾಗಲಿ ಯಾತ ಕೊಡಬೇಡ, ಹೋಗ್ಲೇಳು. ಅವ್ರ ಅಮ್ಮೇರ ಮನೆಗೆ ಮನೆ ಕೆಮ್ಲೇಳು, ಅವ್ರ ಅಮ್ಮೇರ ಮನೆಗೆ ಇರ್ಲೇಳು. ಸುಮ್ಮನೆ ಕಳಿಸ್ಬಿಡು, ನಿಮ್ಮ ಅಮ್ಮೇರ ಮನೆಗೆ ಹೋಗಿ, ನಿಮ್ಮ ಅಮ್ಮೇರ ಮನೆಗೇನೆ ನೀನು ಇದ್ದು ಬಿಡು, ಇಲ್ಲಿ ಬರಲೇಬೇಡ ಅಂತೇಳಿ ಸುಮ್ಮನೆ ಕಳಿಸ್ಬಿಡು. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಕಳಿಸಿರೆ ಗೊತ್ತಾಗುತ್ತೆ. ಮಾಡು ಸುಮ್ಮನೆ, ನಾವು ಹೇಳ್ದಂಗೆ ಕೇಳು, ನೀನು ಬುದ್ಧಿವಂತೆ ಆಗ್ತೀಯಾ ಇಲ್ಲ ನೀನು ಸುಮ್ಮನೆ ಏನು ಬೇಕಾಗುತ್ತೆ ನೋಡಿ ಹೇಳಿರ್ತೀನಿ. ನೀನು ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಏನ್ ಬೇಕು ಹೋಗ್ಬೇಡ. ನೋಡು, ಬುದ್ಧಿವಂತಿಕೆಯಿಂದನ ನೀನು ಉದ್ಧಾರ ಆದರೆ ನೀನು ಉದ್ಧಾರ ಆಗಬೇಕು, ಯಾರೇನು ಬರಲ್ಲ. ಯಾರು ಬರಲ್ಲ. ನಿನ್ಗೆ ಒಂದು ಈಟ್ ಚೆನ್ನಾಗಿಲ್ಲ ಅಂದರೆ ಯಾರೇನು ಬಂದು ನೋಡಲ್ಲ. ನೋಡಿ, ಇಷ್ಟೊಂದು ಹತ್ರನು ಭೀಮನ್ಗೆ ನನ್ನ ಮೇಲೆ ಒಂದು ಸ್ವಲ್ಪನೂ ಪ್ರೀತಿ ಇಲ್ಲ ಬಿಡು ಅಂತೇಳಿ ಒಂದು ಸ್ವಲ್ಪ ಸಮಾಧಾನ ಮಾಡೋದಾಗಲಿ, ಅಳಬೇಡ ಅಂತ ಆದರೂ ಒಂದು ಮಾತು ಹೇಳಲಿಲ್ಲ. ಎಷ್ಟು ಬೇಜಾರಾಯಿತು ಗೊತ್ತಾ ನನಗಂತೂ. ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.